ಹಾಯ್, ನಮಸ್ತೆ, welcome back to U S women's fashion. ನಾನು ಉಷಾ. ನಾನಿವಾಗ ನಿಮಗೆ ಯಾವ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಟೂ ಡಿ ಮತ್ತು ತ್ರೀ ಡಿ ಸ್ಯಾರೀಸು ತುಂಬ ಜನ ಕೇಳ್ತಾ ಇದ್ರಿ, ಹಾಗಾಗಿ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. ನೋಡಿ ನಿಮಗೆ ಕಲರ್ ಕಾಂಬಿನೇಷನ್. ಇದು ಬಂದು ತ್ರೀ ಡಿ ಸ್ಯಾರಿ, ಒಂದೊಂದು ಒಂದೊಂದು ಕಲರ್ ಇದೆ. ಹಾಗೆ ಸಿಮಿಲರ್ ಆಗಿ ಅಷ್ಟೇ ನಿಮಗೆ ಕಲರ್ ವ್ಯತ್ಯಾಸಗಳಿದೆ. ನಾನು ನಿಮಗೆ ಒಂದೊಂದು ಸ್ಯಾರಿ ತೋರಿಸ್ತಾ ಹೋಗ್ತೀನಿ. ಹಾಗೆ ನಿಮಗೆ ಟೂ ಡಿನಲ್ಲೂ ಕೂಡ ಕಲರ್ ಕಾಂಬಿನೇಷನ್ ನೋಡಿ, ಟೂ ಡಿ. ನಾನಿವಾಗ ಒಂದೊಂದು ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಇದರ ಪ್ರೈಸ್ ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲೇ ಸಿಗ್ತಾ ಇದೆ. ಲಾಸ್ಟ್ ಟೈಮು ನಿಮಗೆಲ್ಲ ಗೊತ್ತಿರೋ ಹಾಗೆ ತೌಸಂಡ್ ಟೂ ಫಿಫ್ಟಿ ರುಪೀಸ್ ಇತ್ತು. ಈ ಸಾರಿ ನಿಮಗೆ ತೌಸಂಡ್ ಟೂ ಟೆನ್ ಫ್ರೀ ಶಿಪ್ಪಿಂಗಲ್ಲೇ ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಬೇಗ ಸ್ಕ್ರೀನ್ಶಾಟ್ ಕಳಿಸಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನಿವಾಗ ತೋರಿಸ್ತಾ ಹೋಗ್ತೀನಿ ನೋಡಿ.
ನಾನು ಇವಾಗ ಕಲರ್ಸ್ ತೋರಿಸ್ತಾ ಹೋಗ್ತೀನಿ ನೋಡಿ. ನೋಡಿ, ಇದು ಬಂದು ತ್ರೀ ಡಿ ಸ್ಯಾರಿ. ಇದ್ರ ಕಲರ್ಸ್ ಬಂದು ತ್ರಿಬಲ್ ಕಲರ್ ಇರುತ್ತೆ. ತ್ರೀ ಡಿ ಅಂತಂದರೆ ನೋಡಿ, ರೆಡ್ಡು, ಕ್ರೀಮು, ಬ್ರೌನ್. ಆಯಿತಾ? ನಾನು ತೋರಿಸ್ತಾ ಹೋಗ್ತೀನಿ ಕಲರ್ಸು. ವೇರ್ ಮಾಡಿದ್ರಂತೂ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಟೈಮ್ ತುಂಬ ಸ್ಯಾರಿ ಸೋಲ್ಡ್ ಔಟ್ ಆಗಿತ್ತು, ಮತ್ತೆ ರೀಸ್ಟಾಕ್ ಮಾಡಿಸ್ತೀನಿ ನೋಡಿ. ಪಿಂಕ್, ಗ್ರೀನು, ಬ್ಲೂ, ಹಾಗೆ ಪಿಂಕ್, ಇದು ಹನಿ ಕಲರ್ ಅಂತ ಹೇಳ್ಬೋದು. ಮತ್ತು ಇದು ಬ್ಲ್ಯಾಕ್ ಮಿಕ್ಸು ಬ್ರೌನ್. ಓಕೆ, ಇದು three triple colour thread mix ಆಗಿರೋದ್ರಿಂದ ಕಲರ್ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಓಕೆ, ಫೋಟೋಗೂ ವಿಡಿಯೋಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಬಟ್ ಸ್ಯಾರಿ ಕ್ವಾಲಿಟಿ ಮಾತ್ರ ಸೇಮ್ ಇರುತ್ತೆ, ಯೋಚನೆ ಮಾಡೋದು ಬೇಡ. Okay, pink, green, parrot green. Okay, ನಾನು ಆವಾಗಲೇ ತೋರಿಸಿದ ಕಲರಲ್ಲೇ ಸ್ವಲ್ಪ ಇದು ಏರಿ ಇದೆ, ಹಾಗಾಗಿ ಕಲರ್ಸ್ ತೋರಿಸ್ತಾ ಇದ್ದೀನಿ. ಇದು ಕೂಡ ಅಷ್ಟೇ, ಸ್ವಲ್ಪ ಡಲ್ ಕಲರ್ ಇದೆ, ಅದು ಸ್ವಲ್ಪ ಡಾರ್ಕ್ ಕಲರ್ ಇದೆ. ಡಿಫ್ರೆನ್ಸ್ ತೋರಿಸ್ತೀನಿ ನೋಡಿ. ಇದರಲ್ಲಿ ಇದು ತ್ರೀ ತ್ರಿಬಲ್ ಕಲರ್ ಸ್ಯಾರಿನಲ್ಲಿ ಸ್ವಲ್ಪ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಆದರೆ ನಿಮಗೆ ಅನಿಸ್ಬೋದು ಇದೆಲ್ಲ ನೋಡಿರೋ ಕಲರ್ ಅಲ್ವಾ, ತೋರಿಸಿದ್ರಲ್ವಾ ಅವಾಗಲೇ ಅಂತ. ಹಾಗೆ ನೋಡಿ, ಇದೆಲ್ಲವೂ ಒಂದೊಂದು ಒಂದೊಂದು ಕಲರ್ ಇದೆ. ಒಂದು ಕಲರ್ ಮೇಲ್ ಬಂದರೆ ಒಂದು ಕಲರ್ ಕೆಳಗಡೆ ಬಂದಿರುತ್ತೆ. ಇದನ್ನ ತುಂಬ ಜನ ತಪ್ಪಾಗಿ ಭಾವಿಸಿ ಕೇಳ್ತಾ ಇರ್ತಾರೆ, ಇದನ್ನ ಯಾವ ಕಡೆ ಬೇಕಾದ್ರೂ ಸ್ಯಾರಿ ವೇರ್ ಮಾಡ್ಬೋದಲ್ವಾ ಅಂತ. ಚಾನ್ಸೇ ಇಲ್ಲ. ಏನಕ್ಕೆ ಅಂತಂದ್ರೆ ಒಂದು ಸ್ಯಾರಿನ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನಿಮಗೆ ಪಲ್ಲು ಬರುತ್ತೆ. ವೇರ್ ಮಾಡಿದ್ರಂತೂ ತುಂಬಾನೇ ಚೆನ್ನಾಗಿ ಬರುತ್ತೆ. ಯಾರಿಗೆಲ್ಲ ಇಷ್ಟ ಆಗುತ್ತೋ ನಾನು ಅವಾಗಲೇ ಹೇಳ್ದಾಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಕಳಿಸಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದು ನೋಡಿ, ಇದು ಆರೆಂಜ್ ಅಂಡ್ ಪಿಂಕ್.
Green and blue. ಇದು ಲೈಟ್ ಪೀಚ್ ಅಂಡ್ ಬ್ರೌನ್. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇದ್ರ ಪ್ರೈಸ್ ಸ್ಕ್ರೀನ್ ಮೇಲೆ ಕೂಡ ಇರುತ್ತೆ. Thousand two ten free shipping ಇರುತ್ತೆ. ಓಕೆ, ಸಾವಿರದ ಇನ್ನೂರ ಹತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಆದಷ್ಟು ಬೇಗ ಬುಕ್ ಮಾಡಿಕೊಂಡು ಆರ್ಡರ್ ಪ್ಲೇಸ್ ಮಾಡಿ. Thank you.